ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಶ್ರೀ ಮೌನ ಮಲ್ಲಿಕಾರ್ಜುನ ಶಿವಯೋಗೀಶ್ವರ ಮಹಾರಾಜ ಕಿ ಜೈ. ಆಗಮಿಸಿರುವ ಸಮಸ್ತ ಶರಣ ತಂದೆ ತಾಯಿಗಳಿಗೆ ಪಾದಾರವಿಂದಕ್ಕೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಇವತ್ತಿನ ದಿವಸ ಮಹಾಕುಂಭಮೇಳ ಪ್ರಯಾಗರಾಜಕ್ಕೆ ಹೊರಟಿರುವ ನಿಮಿತ್ತವಾಗಿ ಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಮೌನ ಮಲ್ಲಿಕಾರ್ಜುನ ಅಪ್ಪಾಜಿಯವರ ಜೊತೆಯಲ್ಲೇ ಸಮಸ್ತ ಭಕ್ತಾದಿಗಳು ಈ ಕುಂಭಮೇಳಕ್ಕೆ ಹೊರಟಿರ್ತಕ್ಕಂಥದ್ದು. ಆ ಕಾರಣವಾಗಿ ಪೂಜ್ಯ ಅಪ್ಪಾಜಿಯವರು ಇದು ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ ಸೊನ್ನಲಾಪುರ ಸಿದ್ದರಾಮೇಶ್ವರರ ಕ್ಷೇತ್ರ ಅಂತ ಬಹಳ ಜನರಲ್ಲಿ ತಪ್ಪು ಕಲ್ಪನೆ ಇದೆ. ಈ ಸೊನ್ನಲಾಪುರ ಸಿದ್ದರಾಮೇಶ್ವರರು ಜನ್ಮ ತಾಳಬೇಕಾಗಿತ್ತಪ್ಪ ಅಂತಂದ್ರೆ ರೇವಣ ಸಿದ್ಧರ ವರಪ್ರಸಾದದಿಂದ ಜನಿಸಿರ್ತಕ್ಕಂಥವ್ರು ಇವರು. 12ನೇ ಶತಮಾನದ ಪೂರ್ವದಲ್ಲಿ ರೇವಣ ಸಿದ್ಧರು ಸಂಚಾರ ಮಾಡ್ತಾ ಮಾಡ್ತಾ ರಾಣಿ ಚಾಮಲಾದೇವಿ ಆ ರೇವಣ ಸಿದ್ಧರಿಂದ ದೀಕ್ಷೆಯನ್ನು ಪಡ್ಕೊಂಡು, ಅವರಿಂದ ದೀಕ್ಷೆಯನ್ನು ಪಡ್ಕೊಂಡು ಅವರನ್ನ ಅಡ್ಡಪಲ್ಲಿಕೆಯಲ್ಲಿ ಕೂಡಿಸಿಕೊಂಡು ಆ ರೇವಣ ಸಿದ್ಧರನ್ನ ಕರೆದು ತರ್ತಿರೋ ಸಮಯದಲ್ಲಿ ರೇವಣ ಸಿದ್ಧರು ಈ ಸೊನ್ನಲಾಪುರ ಊರು ಬಂದ ಕ್ಷಣ ಪಲ್ಲಕ್ಕಿಯಿಂದ ಕೆಳಗಡೆ ಇಳಿದು ಈ ಸೊನ್ನಲಾಪುರದ ಭೂಮಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿ ಕಾಲ್ನಡಿಗೆಯಿಂದ ಹೊರಟಿದ್ರು. ಆಗ ಭಕ್ತಾದಿಗಳು ಕೇಳ್ತಾರೆ, ಯಾಕ್ರಿಯಪ್ಪ ನೀವು ಪಲ್ಲಕ್ಕಿಯಿಂದ ಇಳಿದು ಇಲ್ಲಿ ಹೊಂಟರಿ ಅಂತ. ಆವಾಗ ರೇವಣ ಸಿದ್ಧರು ಹೇಳ್ತಾರೋ, ಈ ಊರೊಳಗ ಮುದ್ದುಗೌಡ ಮತ್ತು ಸುಗ್ಗಲಾದೇವಿ ಅನ್ನತಕ್ಕಂಥ ಇಬ್ಬರು ವೃದ್ಧ ದಂಪತಿಗಳದಾರ, ಅವ್ರ ಮನೆಗೆ ಭೇಟಿ ಆಗಾಕ ಹೊಂಟಾರ ಇವತ್ತಂದ್ರ. ಆ ಮುದ್ದುಗೌಡ ಮತ್ತು ಸುಗ್ಗಲಾದೇವಿಯ ದಂಪತಿಗಳ ಮನೆಗೆ ಭೇಟಿ ಆದಾಗ ಅವರಿಗೆ 80 ವರ್ಷ ವಯಸ್ಸು. ಆ ಸಮಯದೊಳಗ ರೇವಣ ಸಿದ್ಧರು ಅವರಿಗೆ ಆಶೀರ್ವಾದವನ್ನು ಮಾಡ್ತಾರ. ನಿಮ್ಮ ಉದರದಲ್ಲಿ ಈ ಲೋಕ ಕಲ್ಯಾಣ ಮಾಡತಕ್ಕಂಥ ಒಬ್ಬ ಶರಣ ಶಿವಯೋಗಿ ಜನಸಾವಧಾನ, ಅದಕ್ಕಾಗಿ ನಿಮಗೆ ಆಶೀರ್ವಾದ ಮಾಡಕ್ ಬಂದದ್ದು ಅಂತ ಹೇಳಿ ರೇವಣ ಸಿದ್ಧರು. ಅವಾಗ ಅವರು ಉದ್ಗಾರ ತೆಗಿತಾರಲ್ಲ, ನಾವು 80 ವರ್ಷದ ಮುಪ್ಪಾನ ಮುದುಕರು, ನಮಗಿನ್ಯಾವಾಗ ನಮ್ಮ ಉದರದಲ್ಲಿ ಶಿವಯೋಗಿ ಜನಸ್ಥಾನಪ್ಪ ಅಂತ ಕೇಳಿದಾಗಿಲ್ಲ, ಆ ಗುರುವಿನ ಸಂಕಲ್ಪ ಐತಿ, ನಿಮ್ಮ ಉದರದಲ್ಲಿ ಜನಸ್ಥಾನ ಅಂತ ಹೇಳಿದಾಗ ಅವರ ಉದರದೊಳಗ ಸಿದ್ದರಾಮೇಶ್ವರರು ಹುಟ್ಟಿದಾರ. ಅವರು ಅತಿ ಚಿಕ್ಕ ಬಾಲಕರಿದ್ದಾಗ ಅನಂತ ಪವಾಡಗಳನ್ನು ಮಾಡಿರ್ತಕ್ಕಂಥವ್ರು. ಶ್ರೀಶೈಲ ಕಂಬಿ ಹೋಗುವ ಸಮಯದೊಳಗ ಆ ಮಲ್ಲಯ್ಯನಿಗೆ ಬುತ್ತಿಯನ್ನು ತೆಗೆದುಕೊಂಡು ಹೋಗಬೇಕಂತ ಹೇಳಿ ಆ ಮಲ್ಲಯ್ಯ ಭೇಟಿಯಾಗಿ ಕೇಳಿದಾಗ ಆಗ ಅವ ಮನೆಗೆ ಹೋಗಿ ತೆಗೆದುಕೊಂಡು ಬರ್ತಾನಂತ ಹೇಳಿ ತಿಳಿಯಪಡಿಸಿ ಮನೆಗೆ ಹೋದಾಗ ವಾಪಸ್ ಬುತ್ತಿ ತಗೊಂಡು ಬರುತ್ತಿದ್ದ ಮಲ್ಲಯ್ಯ ಆ ಸಮಯದೊಳಗೆ ಏನಾಗಿತ್ತಂದ್ರ, ಯುಗಾದಿ ನಿಮಿತ್ತವಾಗಿ ಜಂಗಮರು ಆ ಕಂಬಳಿ ಮಲ್ಲಯ್ಯನ ಹೊತ್ತುಕೊಂಡು ಶ್ರೀಶೈಲಕ್ಕೆ ಹೊರಟಿರ್ತಾರ. ಆ ಸಮಯದೊಳಗೆ ಸಿದ್ದರಾಮೇಶ್ವರರು ಕೇಳ್ತಾರ, ಮಲ್ಲಯ್ಯ ಎಲ್ಲದಾನ ಎಲ್ಲದಾನಂದ್ರ ಬಾ ನಮ್ಮ ದೇವಿ ತೋರಿಸ್ನಂತ ಕರ್ಕೊಂಡು ಹೋಗಿ ಆ ಪರ್ವತ ಮಲ್ಲಯ್ಯನ ಗುಡ್ಡದೊಳಗೆ ಕರ್ಕೊಂಡು ಹೋಗಿ ತೋರಿಸ್ತಾರೆ. ಈ ಕಲ್ಲು ಮಲ್ಲಯ್ಯನ ತಗೊಂಡು ನಾನೇನು ಮಾಡ್ಲಿಯಪ್ಪ, ನನಗ ಭೇಟಿಯಾಗಿರ್ತಕ್ಕಂಥ ಆ ಮಲ್ಲಯ್ಯ ಬೇಕಂತ ಹೇಳಿ ಕೇಳಿದಾಗ ಆ ಮಲ್ಲಯ್ಯ ಅವರಿಗೆ ಸಿಗುವುದಿಲ್ಲ. ಆ ಸಮಯದೊಳಗ ಆ ಮಲ್ಲಿಕಾರ್ಜುನ ಗುಡಿಯ ಈಶಾನ್ಯ ಭಾಗದಲ್ಲಿರ್ತಕ್ಕಂಥ ರುದ್ರ ಕಮ್ಮರಿ ಒಳಗ ಹಾರ್ತಾರ ಅವರು ಸಿದ್ದರಾಮೇಶ್ವರರು 8 ವರ್ಷದ ಚಿಕ್ಕ ಬಾಲಕ ಇದ್ದಾಗ. ಆವಾಗ ಮಲ್ಲಿಕಾರ್ಜುನ ಶ್ರೀಶೈಲ ಮಲ್ಲಯ್ಯ ಬಂದು ಅವ್ರನ್ನ ಎತ್ತಿ ಹಿಡಿದ ಕಿಸಿಂದ ಅವ್ರನ್ನ ಜೋಪಾನ ಮಾಡ್ಯಾನ. ಅವರಿಗೆ ಉರಿಗನ್ನವನ್ನು ಕೊಟ್ಟಿರ್ತಕ್ಕಂಥವು. ಆ ಸಮಯದೊಳಗೆ ಉರಿಗನ್ನ ತಗೊಂಡ್ಬಂದು ಅವರು ಸಿದ್ದರಾಮೇಶ್ವರರು ಈಗೇನು ನಾವು ಕುಳಿತಿರ್ತಕ್ಕಂಥ ಈ ಕ್ಷೇತ್ರ ಐತಲ್ಲ, ಈ ಕ್ಷೇತ್ರದ ಐತಿ ನೀವು ನೋಡ್ತೀರಿ, ಇಲ್ಲಿ ಸುತ್ತರಿಗೆ ಕೆರೆ ಕಟ್ಟಿಸ್ತಿರ್ತಾರೆ. ಇಲ್ಲಿ ನೀರಿನ ಅಭಾವ ಇದ್ದ ಕಾಲಕ್ಕೆ ಊರು ಗೌಡ್ರವರು ಕೆರೆ ಕಟ್ಟಿಸುವ ಸಮಯದೊಳಗ ಆವಾಗ ಖಜಾನಿಯೆಲ್ಲ ಖಾಲಿ ಆಗಿಬಿಡ್ತದೆ. ಆ ಖಜಾನಿ ಖಾಲಿ ಆದಾಗ ಕೆರೆ ಕಟ್ಟಿಸುವಂಥ ಸಮಯದೊಳಗ ಅಲ್ಲಮ ಪ್ರಭುಗಳು ಅವರನ್ನ ಪರೀಕ್ಷೆ ಮಾಡುವುದಕ್ಕೋಸ್ಕರವಾಗಿ ಗೋರಕ್ಷನ ಸಂಗಡ ಇಲ್ಲಿ ಬಂದಿರ್ತಾರ. ಆ ಸಮಯದೊಳಗೆ ಅವರ ಪ್ರಭುದೇವರು ಹೇಳ್ತಾರಲ್ಲ, ನಿಮ್ಮ ವಡ್ಡರಾಮ ಎಲ್ಲಿ ನಾನು ಕರ್ಕೊಂಬರೋಕಂತ ಹೇಳ್ತಾರ. ಆವಾಗ ಸಿದ್ದರಾಮೇಶ್ವರಿಗೆ ಹೋಗಿ ಅವರು ಹೇಳ್ತಾರೆ, ಆ ಕೆಲಸ ಮಾಡುವಂಥ ಜನ ಹಿಂಗನ್ನತನ್ರಿ, ಒಬ್ಬರು ಸಾಧು ಬಂದಾರ ಮ್ಯಾಲ ನಿಮಗೆ ವಡ್ಡರಾಮ ಇಲ್ಲ ಅಂತ ಕೇಳಾತಿ ಕೂಡಲೇ ಬಹಳ ಕೋಪಿಷ್ಟಿರ್ತಾರೆ ಸಿದ್ದರಾಮೇಶ್ವರ. ಯಾಕಂದ್ರೆ ಅವ್ರಿಗೆ ಅಹಂಕಾರ ಬಂದಿರ್ತೈತಿ, ಉರಿಗನ್ನು ಪಡ್ಕೊಂಡಿರ್ತ ಸಮಯದೊಳಗೆ. ಅವಾಗ ಬಂದ ನಿಂತು ಉರಿಗನ್ನು ಪ್ರಯೋಗ ಮಾಡ್ತಾರಲ್ಲ, ಪ್ರಯೋಗ ಮಾಡಿದಾಗ ಆ ಉರಿ ಇದ್ದದ್ದು ಹೋಗಿ ಅಲ್ಲಮಾ ಪ್ರಭುಗಳ ಪಾದದಲ್ಲಿ ಅಡಿಗೆ ಬಿಡ್ತೈತಿ. ಆವಾಗ ಜ್ಞಾನೋದಯ ಆಗಿ ಸಿದ್ದರಾಮೇಶ್ವರರು ಅವರ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿ ತದನಂತರದಲ್ಲಿ ಅವರ ಸಂಗಾಟ ಹೋಗ್ತಾರಲ್ಲ, ಆವಾಗ ಕಲ್ಯಾಣದೊಳಗ ಬಸವಣ್ಣವರ ಸಮಕ್ಷಮದೊಳಗ ಚನ್ನ ಬಸವಣ್ಣವರಿಂದ ಈ ಸಿದ್ದರಾಮೇಶ್ವರಿಗೆ ಲಿಂಗದೀಕ್ಷೆಯನ್ನು ಕೊಡುವಂಥವ್ರಾಗ್ತಾರ. ಆಗ ಅವರು ಲಿಂಗ ಕಟ್ಕೊಂಡಾರ ಸಿದ್ದರಾಮೇಶ್ವರರು. ಅವರು ಒಬ್ಬ ದೊಡ್ಡ ಶರಣರಾಗಿ ಹೋಗಿರ್ತಕ್ಕಂಥವ್ರು ಸಿದ್ದರಾಮೇಶ್ವರರು. ಅಮುಗದೇವಯ್ಯ ಅನ್ನತಕ್ಕಂಥ ಒಬ್ಬ ಶರಣ ಇದೇ ಕ್ಷೇತ್ರದೊಳಗೆ ಆಗಿರ್ತಕ್ಕಂಥ ಒಬ್ಬ ದೊಡ್ಡ ಮಹಾನ್ ಶರಣ. ಆ ಅಮುಗ ದೇವಯ್ಯ ಈ ಕೆರೆ ಕಟ್ಟಿಸೋ ಸಮಯದೊಳಗೆ ಅವನ ನಂಬರ್ ಬಂದಿರ್ತೈತಿ. ಯಾಕಂದ್ರೆ ಖಜಾನೆ ಖಾಲಿ ಆದಾಗ ಪ್ರತಿಯೊಂದು ಮನೆಯಿಂದ ಬಂದು ಇಲ್ಲಿ ಕೆಲಸ ಮಾಡ್ಬೇಕಂತೇಳಿ ಆರ್ಡರ್ ಆಗಿರ್ತೈತಿ ಸಿದ್ದರಾಮೇಶ್ವರದು. ಆ ಸಮಯದೊಳಗೆ ಅಮೋಘ ದೇವಯ್ಯನ ಕೇಳಕ್ಕೆ ಹೋಗ್ತಾರವ್ರ, ಇವತ್ತು ನಿಮ್ದು ಈ ಪಾಳೆ ಐತಿ, ಕೆರೆ ಕಟ್ಟೋ ಕೆಲಸಕ್ಕೆ ಬರಬೇಕಂದಾಗ ಅವಾಗ ಅಮೋಘ ದೇವಯ್ಯ ಹೇಳ್ತಾನ, ಅವ ಲಿಂಗಿಲ್ಲದ ಭವಿ ಅದಾನ, ನಾ ಬರುವುದಿಲ್ಲ ಅಂತೇಳಿ. ಆ ಸಮಯದೊಳಗ ಅವರಿಗೆ ಸಿದ್ದರಾಮೇಶ್ವರರು ಏನು ಮಾಡ್ತಾರಂದ್ರೆ, ನೀನು ಸೊಲ್ಲಾಪುರದಿಂದ ತೊಲಗು ಅಂತೇಳಿ ಅವರಿಗೆ ಬಹಿಷ್ಕಾರವನ್ನು ಹಾಕುವಂಥವ್ರಾಗ್ತಾರೆ. ಆ ಸಮಯದೊಳಗೆ ಆ ಅಮುಗ ದೇವಯ್ಯ ತನ್ನ ಧರ್ಮಪತ್ನಿಗೆ ಹೇಳಿ 3 ಗಂಟೆ ಕಟ್ಟಿರ್ತಾರ ಅವರು. ಒಂದು ಗಂಟ ಅಮುಗ ದೇವಯ್ಯ ಹೊತ್ಕೋತಾನ, ಎರಡನೇ ಗಂಟ ಅವರ ಧರ್ಮಪತ್ನಿ ಹೊತ್ಕೊಂಡಿರ್ತಾಳ. ಆಕೆ ಕೇಳ್ತಾಳೆ, ಇನ್ನು ಮೂರನೇ ಗಂಟೆ ಯಾರು ತರ ಅವರು, ಯಾರಿಗೆ ಕಾಳಜಿ ಐತಿ ಅವ್ರು ತೊಗೊಂಬರ್ತಾರೋ, ನೀ ಯಾಕೆ ಕಾಳಜಿ ಮಾಡ್ತೀನಿ ನಡಿ ಅಂತೇಳಿ ಕಲ್ಯಾಣಕ್ಕೆ ಹೊರಟಿರ್ತಾರ ಅವರು. ಬಸವಣ್ಣವರ ಕಲ್ಯಾಣಕ್ಕೆ ಹೋಗಿ ಅಲ್ಲೇ ಇದ್ದ ದುಡ್ಕೊಂಡ ತಿನ್ನೋನು ಅಂತೇಳಿ ಅಲ್ಲಿ ಹೋಗ್ತಿರ್ತಾರ. ಆ ಬೆಳಗಿನ ಸಮಯದೊಳಗೆ ಸಿದ್ದರಾಮೇಶ್ವರರ ಈ ಲಿಂಗವನ್ನು ಪೂಜೆ ಮಾಡ್ತಿರ್ತಾರ. ಲಿಂಗವನ್ನು ಪೂಜೆ ಮಾಡೋ ಸಮಯದೊಳಗೆ ಏನಾಗಿತ್ತಪ್ಪ ಅಂತಂದ್ರೆ, ತಲೆ ಮೇಲೆ ನೀರು ಹಾಕಿ ಅಭಿಷೇಕ ಮಾಡೋ ಸಮಯದೊಳಗೆ ತಲೆ ಟುಳು ಟುಳು ಅನ್ನತ್ತಿತ್ತವ್ರದ. ಏ ಮುಟ್ಟಬೇಡ ಮುಟ್ಟಬೇಡ, ತಲೆ ನೋಯಾಕತ್ತೈತಿ, ನನಗೆ ಪೆಟ್ಟು ಹತ್ತೈತಿ ಅನ್ನಕತ್ತಿದ. ಆ ಮಾತಾಡಕತ್ತೈತಿ ಲಿಂಗ ಆ ಸಮಯದೊಳಗೆ. ಅವಾಗ ಸಿದ್ದರಾಮೇಶ್ವರಿಗೆ ಆಶ್ಚರ್ಯ ಆಗ್ತೈತಿ, ನಾನು ಎಂಥ ಕೆಲಸ ಮಾಡಿಬಿಟ್ನಲ್ಲ, ಯಾರಪ್ಪ ನಿನಗೆ ಏನಾಗೈತೆ, ತಲೆಗೆ ಏನಾಗೈತೆ ಅಂತ ಕೇಳಿದಾಗ ಅವಾಗ ಹೇಳ್ತಾರವ್ರ, ಅಮುಗಿ ದೇವಯ್ಯ ಶರಣರ ಗಂಟೆ ಹೊತ್ಕೊಂಡು ಹೋಗಿ ಕೇಶಂದ ನನ್ನ ತಲೆ ಟುಳು ಟುಳು ಆಗೈತೆ, ಪೆಟ್ಟಾಗೈತೆಪ್ಪ ಅಂತ ಹೇಳಿದಾಗ ಅವಾಗ ಸಿದ್ದರಾಮೇಶ್ವರರಿಗೆ ಜ್ಞಾನೋದಯ ಆಗಿ ಆ ಅಮುಗಿ ದೇವಯ್ಯನನ್ನು ಕರೆಸಿಕೊಂಡು ಅಲ್ಲಿ ಹೋಗಿ ಕಲ್ಯಾಣಕ್ಕೆ ಹೋಗೋ ಸಮಯದೊಳಗೆ ಅವ್ರನ್ನ ಕಾಲು ಬಿದ್ದು ಸಾಷ್ಟಾಂಗ ನಮಸ್ಕಾರ ಮಾಡಿ ಪುನಃ ಕರ್ಕೊಂಡ್ಬಂದಿರತಕ್ಕಂಥ ಅವರ ಸಿದ್ದರಾಮೇಶ್ವರರ ಚರಿತ್ರೆ ಒಳಗೆ ಬರ್ತೈತಿ. ಅದಕ್ಕೆ ಅಂಥ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ, ಆ ಕ್ಷೇತ್ರದೊಳಗೆ ಪೂಜ್ಯ ನಮ್ಮ ಮೌನ ಮಲ್ಲಿಕಾರ್ಜುನ ಅಪ್ಪ ಅವರು ಇವತ್ತು ಲಿಂಗಾನುಷ್ಠಾನರಾಗಿ ಪ್ರಸಾದವನ್ನು ಮಾಡ್ತಾ ಇದ್ದಾರೆ. ಸಮಸ್ತ ಭಕ್ತಾದಿಗಳು ಅವರ ಈ ಸಿದ್ದರಾಮೇಶ್ವರರ ಅವತಾರನೇ ಇವತ್ತು ನಮ್ಮ ಮೌನ ಮಲ್ಲಿಕಾರ್ಜುನ ಸ್ವಾಮಿಗಳಂತ ನಾ ಇವತ್ತು ಹೇಳಕತ್ತೀವಿ ನಿಮ್ಗೆ. ಅದಕ್ಕೆ ತಾವೆಲ್ಲರೂ ಅಪ್ಪವರ ಆಶೀರ್ವಾದವನ್ನು ಪಡ್ಕೊಂಡು ಮಹಾಪ್ರಸಾದ ಮಾಡಿ ಕುಂಭಮೇಳಕ್ಕೆ ಹೋಗುವಂಥ ತಯಾರಿಯನ್ನು ಮಾಡಿಕೊಳ್ತೀರಾ ಅಂತಕ್ಕಂಥ ಸದ್ಬುದ್ಧಿಯನ್ನು ಆ ಸದ್ಗುರುನಾಥ ಮೌನ ಮಲ್ಲಿಕಾರ್ಜುನ ಸಿದ್ಧಾರೂಢರು ನಮ್ಮ ನಿಮ್ಮೆಲ್ಲರಿಗೆ ದಯಪಾಲಿಸಲಿ ಅಂತೇಳಿ ನನ್ನೆರಡು ಗುರುಪಾದ ಸೇವಾ ಕುಸುಮಗಳನ್ನು ಶ್ರೀ ಗುರು ಚರಣದಲ್ಲಿ ಅರ್ಪಿಸಿ ಮಂಗಲ ಮಾಡ್ತಾರೆ.